ಸುಬ್ಬಣ್ಣನವರೇ, ಕಳೆದ ಸಂಚಿಕೆಯಲ್ಲಿ ನವರಾತ್ರಿಯ ಬಗ್ಗೆ, ನವರಾತ್ರಿಯಲ್ಲಿ ಪಠಿಸಬೇಕಾದಂಥ ಮಂತ್ರಗಳ ಬಗ್ಗೆ, ಇದರ ಬಗ್ಗೆ ಎಲ್ಲ ಬಹಳ ಸ್ವಾರಸ್ಯಕರವಾಗಿ ಹೇಳಿದ್ದೀರಿ. ನೀವು ಹೇಳಿದ್ರಿ, ನೀವು ಹುಟ್ಟಿ ಬೆಳೆದಂಥ ಪ್ರದೇಶದಲ್ಲಿ ಸುತ್ತಮುತ್ತ ದೇವಸ್ಥಾನಗಳಲ್ಲಿ ನಡೀತಾ ಇದ್ದಂಥ ಆಚರಣೆಗಳನ್ನೆಲ್ಲ ನೋಡಿ ಪ್ರಭಾವಿತರಾಗಿ ನೀವು ಅದರಲ್ಲಿ ಒಂದು ಆಸಕ್ತಿಯನ್ನು ಬೆಳೆಸ್ಕೊಂಡು ಇವತ್ತು ಈ ಮಟ್ಟಕ್ಕೆ ಜನರಿಗೆ ಅದನ್ನು, ಅಂದರೆ ಮುಂದಿನ ಪೀಳಿಗೆಗೆ ಅದನ್ನು ತಿಳಿಸಿಕೊಡುವಷ್ಟು ಒಂದು ಜ್ಞಾನವನ್ನು ಪಡ್ಕೊಂಡಿದ್ದೀರಿ. ನನ್ನ ವಿಚಾರ ಹೇಳೋದಾದರೆ, ನನ್ನದು ಹುಟ್ಟೂರು ಹರಿಹರಪುರ, ಚಿಕ್ಕಮಗಳೂರು ಜಿಲ್ಲೆ, ಕೊಪ್ಪ ತಾಲೂಕು. ಶೃಂಗೇರಿಗೆ ಕೇವಲ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಶೃಂಗೇರಿಯಲ್ಲಿ ನೆಲೆಸಿರುವ ಶಾರದೆ ಶೃಂಗೇರಿಗೆ ಹೋಗುವ ಮುನ್ನ ಶಂಕರಾಚಾರ್ಯರು ನಮ್ಮ ಊರಿನಲ್ಲಿ ಸ್ಥಾಪಿಸಿ ಆಮೇಲೆ ಶೃಂಗೇರಿಗೆ ಹೋಗಿದ್ದು ಅಂತ ಐತಿಹ್ಯ ಹೇಳುತ್ತೆ. ನಮ್ಮಲ್ಲಿ ಕೂಡ ಆ ಶಾರದಾಂಬ ಲಕ್ಷ್ಮೀ ನರಸಿಂಹ ಪೀಠದಲ್ಲಿ ನಾನು ಒಂಬತ್ತನೇ ತರಗತಿಯವರೆಗೂ ಸಾವಿರದ ಒಂಬೈನೂರ ಅರವತ್ತೆಂಟರವರೆಗೂ ಹರಿಹರಪುರದಲ್ಲೇ ಇದ್ದಿದ್ದು. ಸಾವಿರದ ಒಂಬೈನೂರ ಐವತ್ತೈದು ನಾನು ಹುಟ್ಟಿದ್ದು. ಆ ಹದಿಮೂರು ವರ್ಷಗಳಲ್ಲಿ ನಾನು ನೋಡಿದಂಥ ಆ ನವರಾತ್ರಿಯ ಒಂದು ವೈಭವ ಇದೆಯಲ್ಲ, ಇವತ್ತು ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಮಗೆ ನವರಾತ್ರಿಯ ಹಿಂದಿನ ದಿನ ಶಾಲೆಯಲ್ಲಿ ಇಡೀ ಹತ್ತು ದಿನಕ್ಕಾಗುವಷ್ಟು ಹೋಮ್ವರ್ಕನ್ನೆಲ್ಲ ಬರೆಸ್ಬಿಟ್ಟು ಇದೆಲ್ಲ ಮುಗಿಸ್ಕೊಂಡು ಬರಬೇಕು ಅಂತ ಹೇಳಿ ದಸರಾ ರಜಾ ಕೊಟ್ಬಿಡೋರು. ಅವತ್ತು ಮಧ್ಯಾಹ್ನ ಊಟ ಟೈಮ್ಗೆ ನಮ್ಮನ್ನು ಮನೆಗೆ ಕಳಿಸ್ಬಿಡೋರು. ನಾವು ಮನೆಗೆ ಬಂದು ಊಟ ಮಾಡಿ ಇಡೀ ಹತ್ತು ದಿವಸಕ್ಕೆ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಷ್ಟನ್ನು ಕೂತ್ಕೊಂಡು ಆ ಅರ್ಧ ದಿವಸದಲ್ಲಿ ಮುಗಿಸಿ ಆ ಬುಕ್ಗಳನ್ನೆಲ್ಲ ಮುಚ್ಚಿ ಒಂದು ಪೆಟ್ಟಿಗೆನಲ್ಲಿ ಟ್ರಂಕಲ್ಲಿ ಹಾಕಿ ಇಟ್ಟುಬಿಟ್ರೆ ಮತ್ತೆ ನಾವು ಹತ್ತು ದಿವಸ ಪುಸ್ತಕದ ಕಡೆ ನೋಡ್ತಾ ಇರಲಿಲ್ಲ. ನಮ್ಮದೇನಿದ್ರು ಮಠದಲ್ಲೇ ವಾಸ್ತವ್ಯ. ಬೆಳಗ್ಗೆ ಎದ್ದು ಪಾರಾಯಣದಿಂದ ಹಿಡಿದು ಪ್ರತಿದಿನ ದೇವಿಗೆ ಒಂದೊಂದು ರೀತಿಯ ಅಲಂಕಾರ, ಅದರಲ್ಲೂ ನಿಮಗೆ ಮಾರ್ನವಮಿ ಆಯುಧ ಪೂಜೆ, ಮರುದಿವಸ ವಿಜಯದಶಮಿ, ಚಂಡಿಕಾ ಹೋಮ, ಇದೆಲ್ಲವನ್ನ ಮಾಡ್ತಾ ಯಾವುದೇ ಒಂದು ಭೇದ ಭಾವವಿಲ್ಲದೆ ಎಲ್ರಿಗೂ ಅನ್ನ ಸಂತರ್ಪಣೆಯನ್ನು ಮಾಡ್ತಾಯಿದ್ರು. ಆಮೇಲೆ ಒಂದು ಇಡೀ ಆ ಪ್ರದೇಶಕ್ಕೆ, ಲೋಕಕ್ಕೆ ಕಲ್ಯಾಣವಾಗಲಿ ಅಂತ ಪೂಜೆಗಳನ್ನು ಮಾಡ್ತಾ ಇದ್ದಂಥ ಕಾಲ ಅದು. ಸಂಸ್ಥೆಗಳು ಈಗಲೂ ಅಷ್ಟೇ ಅದೇ ರೀತಿಯಲ್ಲೇ ಮುಂದುವರಿತಾ ಇದ್ದಾರೆ. ಆದರೆ ಈಗ ನಾವು ಅಭಿವೃದ್ಧಿಯ ಹೆಸರಲ್ಲಿ, ವಿಚಾರವಂತಿಕೆಯ ಹೆಸರಲ್ಲಿ ಹಳೆಯದನ್ನೆಲ್ಲ ಗೊಡ್ಡು ಸಂಪ್ರದಾಯ ಅಂತ ಹೇಳಿ ಬಿಟ್ಟು ಆ ಮೌಲ್ಯಗಳನ್ನೆಲ್ಲ ಕಳ್ಕೊಂಡು ಯಾವುದೋ ಒಂದು ಇಲ್ಲದೇ ಇರುವಂಥ ಇದರ ಕಡೆಗೆ ಮುಂದಕ್ಕೆ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ. ನಿಮ್ಮ ಅನುಭವ ನೀವು ಹೇಳಿದ್ರಿಂದಾಗಿ ನನ್ನ ಅನುಭವನೂ ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಈಗ ಈ ನವರಾತ್ರಿಯ ಮುಂದುವರೆದ ಭಾಗವನ್ನು ಹೇಳಿ ಸರ್.
ನೀವು ಹೇಳ್ದಾಗೆ ಚಂಡಿಕಾ ಹೋಮ, ಇಲ್ಲಿ ದೇವತೆಗಳನ್ನೆಲ್ಲ ಇದಾದ ಮೇಲೆ ಸುರಥ ಅಂತ ಒಬ್ಬ ರಾಜ ಇರ್ತಾನೆ.
ಹ್ಞೂ ಹ್ಞೂ
ಆಮೇಲೆ ಒಬ್ಬ ವೈಶ್ಯ ಸುಮೇಧ, ಆ್ಯಕ್ಚುಲಾಗಿ ಸುಮೇಧ ಅಲ್ಲ, ಸುಮೇಧ ಆತನ ಹೆಸರು.
ಹ್ಞೂ
ಇವರಿಬ್ಬರೂ ಸೇರಿ ದೇವಿಯ ಆರಾಧನೆ ಬಗ್ಗೆ ತಿಳ್ಕೊಳ್ತಾರೆ ಋಷಿಮುನಿಗಳಿಂದ, ಅವರು ಆಚರಣೆ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ದುರ್ಗಾ ಸಪ್ತಶತಿ ಅಂತ ಅದು ಪ್ರಸಿದ್ಧವಾಗುತ್ತೆ.
ಹ್ಞೂ ಹ್ಞೂ
ಏಳುನೂರು ಶ್ಲೋಕ ಶ್ಲೋಕಗಳನ್ನು ಒಳಗೊಂಡಿದೆ ಅದು.
ಏಳುನೂರು ಶ್ಲೋಕಗಳು.
ಏಳ್ನೂರು ಶ್ಲೋಕಗಳು.
ಹ್ಞೂ ಹ್ಞೂ
ಅದರೊಳಗಡೆ ಒಂದೊಂದು ದಿನಾನೂ ಮಾಡಿ ಎಲ್ಲವನ್ನೂ ಆಚರಣೆ ಮಾಡಿ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತುಗಳನ್ನು ದೇವಿಗೆ ಸಮರ್ಪಣೆ ಮಾಡಿ ಅವರು ಕಷ್ಟಗಳಿಂದ ವಿಮುಕ್ತಿ ಮಾಡಿ ಸಂತೋಷ ಜೀವನ ನಡೀತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಆಚೆಗೆ ಅದು ಚಂಡಿಕಾ ಪಾರಾಯಣ ಅಂತಲೂ ಕೂಡ ಅದನ್ನು ಹೇಳ್ತಾರೆ.
ಹ್ಞೂ
ಅದು ಪ್ರಸಿದ್ಧವಾಯಿತು. ನೀವೇ ಹೇಳಿದ್ದೀರ ಚಂಡಿಕಾ ಹೋಮ ಮಾಡೋದು ಅದ್ರ ಬಗ್ಗೆ ಎಲ್ಲ.
ಹೌದು ಹೌದು.
ದಿನಾನೂ ಒಂದು ಕುಂಭನ ಸ್ಥಾಪನೆ ಮಾಡೋದು.
ಹ್ಞೂ
ಪ್ರಥಮ ದಿನ ವೈಶಾಖ ಶುದ್ಧ ಪ್ರಥಮೆಯಿಂದ ಹಿಡಿದು ಕುಂಭ ಸ್ಥಾಪನೆ ಮಾಡಿ ದಿನ ಪೂಜೆಗಳು ಮಾಡಿ.
ಹ್ಞೂ ಹ್ಞೂ
ಹಳೆ ಕಾಲದಲ್ಲಿ ಮದುವೆ ಆದಾಗ ಎರಡು ಬೊಂಬೆಗಳನ್ನು ಕೊಡ್ತಾಯಿದ್ರು.
ಹೌದು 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 ಹೌದು.
ಅದು ಮರದ ಬೊಂಬೆಗಳೇ, ಅದೇ ಶ್ರೇಷ್ಠ. ಅದು ಲಕ್ಷ್ಮೀನಾರಾಯಣ ಸ್ವರೂಪ ಅಂತ.
ಹಾಂ ಹಾಂ
ಬೊಂಬೆಗಳು ಇವತ್ತಿಡ್ತೀವಿ, ಯಾವುದೇ ಬೊಂಬೆಗಳಿಟ್ಟರೂ ಪರವಾಗಿಲ್ಲ, ಬಟ್ ಅದೆರಡು ಮುಖ್ಯವಾಗಿಡಬೇಕು.
ಹೌದು.
ಅದ್ರ ಜೊತೆಗೆ ಶೆಟ್ಟರ್ ಬೊಂಬೆಗಳನ್ನ ಇಡ್ತಾಯಿದ್ರು. ಯಾತಕ್ಕೆ ನಂಗೆ ಗೊತ್ತಿಲ್ಲದೆ ಇದ್ದಾಗ ಆಮೇಲೆ ದುರ್ಗಾ ಸಪ್ತಶತಿ ನೋಡಿದಾಗ ಗೊತ್ತಾಯಿತು. ಅದರೊಳಗಡೆ ಆ ಸು ಇದು ಇದು ಸುರತ ಮತ್ತು ಇವನು ಶೆಟ್ಟರು ವೈಶ್ಯರೊಬ್ಬರು ಪೂಜೆ ಮಾಡಿದ್ರಿಂದ ಅವ್ರ ಅವ್ರ ಬೊಂಬೆಗಳನ್ನೂ ಇಡ್ತಾರೆ. ಸೊ ಅವರಿಬ್ಬರಿಂದ ಪ್ರಾರ್ಥ ಅದು ಪ್ರಾರ್ಥನೆ ಎಷ್ಟ ಇದು ಪ್ರಥಮದಲ್ಲಿ ಶುರುವಾಯಿತು ದುರ್ಗಾ ಸಪ್ತಶತಿ ಪಾರಾಯಣ.
ಹ್ಞೂ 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 ಹ್ಞೂ
ಅದರಲ್ಲಿ ಅಷ್ಟಮಿ ದುರ್ಗಾಷ್ಟಮಿ ಅಂತಲೇ ಹೆಸರುವಾಸಿ. ಆವತ್ತಿನ ದಿನ ಹೋಮ ಮಾಡೋದು ಬಹಳ ಮುಖ್ಯ.
ಹ್ಞೂ ಹ್ಞೂ
ಆಮೇಲೆ ನವರಾತ್ರಿ ಎಲ್ಲ ಮುಗಿದ ಮೇಲೆ ದಶಮಿ, ವಿಜಯದಶಮಿ ದಿನ ಬಹಳ ಪ್ರಾಮುಖ್ಯವಾದ್ದು.
ಹ್ಞೂ ಹ್ಞೂ
ಅಲ್ಲಿ ಇವಾಗ ನಾವು ಶ್ರೀ ಪಂಚಮಿ, ಅಕ್ಷಯ ತದಿಗೆ ಈ ಥರ ಎಲ್ಲ ಹೇಳ್ತಾ ಇದ್ದಂಗೆ ವಿಜಯದಶಮಿ ವಿಜಯದಶಮಿ ಕೂಡ ಅತಿ ಮುಖ್ಯವಾದ ಒಂದು ಶುಭ ದಿನ ಆವತ್ತು.
ಹ್ಞೂ ಹ್ಞೂ
ಅಂದರೆ ಮುಂಜಿ ಮಾಡೋದಕ್ಕೆ ಮಾತ್ರ ಸಾಧ್ಯವಿಲ್ಲ ಅಷ್ಟೇ. ಈ ಮಂಗಳವಾರ ಶನಿವಾರ ಬಂದುಬಿಟ್ರೆ ಅದು ಬಿಟ್ಬಿಟ್ಟು ಏನು ಬೇಕಾದ್ರೂ ಆವತ್ತಿನ ದಿನ ಆಚರಣೆ ಮಾಡ್ಕೋಬೋದು.
ಹ್ಞೂ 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 ಸಿದ್ಧ ಮುಹೂರ್ತ ಅಂತಾರಲ್ಲ.
ಯಾವುದೇ ಶುಭ ಮುಹೂರ್ತ ಅದು, ಎಲ್ಲದಕ್ಕಿಂತ ಶುಭ ಮುಹೂರ್ತ.
ಹ್ಞೂ
ಈಗ ಯಾರ್ದಾರ ಹಾರಸ್ಕೋಪ್ಗಳಲ್ಲಿ ಜಾತಕಗಳಲ್ಲಿ ದೋಷಗಳು ಅದೆಲ್ಲ ಇದ್ದರೂ ಕೂಡ ವಿಜಯದಶಮಿ ದಿನ ಮಾಡೋದ್ರಿಂದ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ದುರ್ಗಾ ಸಪ್ತಶತಿ ಶ್ಲೋಕನ ಏಳ್ನೂರು ಶ್ಲೋಕ ಹೇಳೋಕ್ಕಾಗದೇ ಇದ್ದಾಗ ಒಂದು ನನ್ನ ಹತ್ರ ಒಂದು ಲಕ್ಷ್ಮಿ, ನಾನು ಲಲಿತಾ ಸಹಸ್ರನಾಮ ಪುಸ್ತಕ ಮಾಡಿದ್ದೆ, ಅದರೊಳಗಡೆ ಚಿಕ್ಕದಾಗಿ ಒಂದು ಶ್ಲೋಕನ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಏನಪ್ಪ ಅಂತ ಹೇಳಿದ್ರೆ ಏಳ್ನೂರು ಶ್ಲೋಕ ಮಾಡೋಕ್ಕಾಗಲ್ಲ, ಅದಕ್ಕೆ ಸಪ್ತಶ್ಲೋಕಿ ದುರ್ಗಾ ಅಂತ ಕರೀತಾರೆ.
ಹ್ಞೂ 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 ಹಾಂ ಹಾಂ
ಆ ಸಪ್ತಶ್ಲೋಕಿ ದುರ್ಗಾನ ಇವಾಗ ನಾವು ದಿನ ಹೇಳ್ಕೊಬೋದು. ದುರ್ಗಾ ಸಪ್ತಶತಿ ದಿನ ಹೇಳಲಿಕ್ಕಾಗಲ್ವಲ್ಲ, ನವರಾತ್ರಿನಲ್ಲಿ ಇದೆ ಸಪ್ತಶ್ಲೋಕಿ ದುರ್ಗಾನ ಹೇಳ್ಕೊಬೋದು.
ಹ್ಞೂ ಹ್ಞೂ ಹೌದು.
ಈ ರೀತಿ ಈ ರೀತಿ ಇದೆ ಅದು.
ಹ್ಞೂ
ಶಿವ ಉವಾಚ ದೇವಿತ್ವಂ ಭಕ್ತಿ ಸುಲಭೆ ಸರ್ವಕಾರ್ಯ ವಿದಾಯಿನಿ ಕಲೋಹಿ ಕಾರ್ಯಸಿದ್ಧ್ಯರ್ಥಂ ಪಾಂ ಬ್ರೂಹಿ ಯತ್ನತಃ. ಈ ದೇವ್ಯ ಉವಾಚ ಶೃಣುದೇವ ಪ್ರವಕ್ಷ್ಯಾಮಿ ಕಲೋ ಸರ್ವೇಷ್ಟ ಸಾಧನಂ ಮಯಾ ತ್ವಯವ ಸ್ನೇಹಾನಪ್ಯಂಬಸ್ತುಷಿ ಪ್ರಕಾಶ್ಯತೆ. ಓಂ ಅಸ್ಯ ಶ್ರೀ ದುರ್ಗಾ ಸಪ್ತಶ್ಲೋಕಿ ಸ್ತೋತ್ರಮಂತ್ರಸ್ಯ ನಾರಾಯಣ ಋಷೇಃ ಅನುಷ್ಠುಪ್ ಛಂದಃ ಶ್ರೀ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತ್ಯೋ ದೇವತಾಃ ಶ್ರೀ ದುರ್ಗಾ ಪ್ರೀತ್ಯರ್ಥಂ ಸಪ್ತಶ್ಲೋಕಿ ದುರ್ಗಾಪಾಠೇ ವಿನಿಯೋಗಃ. ಓಂ ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಸ ಮಲತ್ಯಕ್ಷಮೋಹಾಯ ಮಹಾಮಾಯ ಪ್ರಯಚ್ಯತೆ. ದುರ್ಗೆ ಸ್ಮೃತ ಹರಸಿ ಭೀತಮಶೇಷಜಂತೋ ಸ್ವಸ್ಥೆ ಸ್ಮೃತಾಮತಿ ಮತೀವ ಶುಭಂ ತದಾಸಿ. ದಾರಿದ್ರ್ಯದುಃಖಭಯಹಾರಣೆ ಕಾತ್ಯಾದನ್ಯ ಸರ್ವೋಪಕಾರಕರಣಾಯ ಸದರ್ಥಚಿತ್ತ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮಸ್ತುತೆ. ರೋಗಾನುಶೇಷಾನಿ ಉಪಹಾಂತ ದೃಷ್ಟ್ವಾ ದೃಷ್ಟ್ವಾ ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ವ್ಯೋಮಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಶ್ರಯಂತ ಪ್ರಯಾಂತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮಸ್ತುತೆ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರ್ವಿನಾಶಿನಂ. ಹ್ರೀಂ ಗೌರಿ ರುದ್ರದೈತೆ ಯೋಗೀಶ್ವರಿ ಹುಂ ಫುಟ್ ಸ್ವಾಹ. ಇದು ಸಪ್ತಶ್ಲೋಕಿ ದುರ್ಗಾ ಅಂತ.
ಹ್ಞೂ ಹ್ಞೂ
ದುರ್ಗಾ ಸಪ್ತಶತಿ ಮಾಡದೇ ಇದ್ರೂ ಚಿಕ್ಕದಾಗಿ ದುರ್ಗಾ ಸಪ್ತಶತಿ ಮಾಡಿದ್ದಕ್ಕೆ ಸಮ ಇದು.
ಹ್ಞೂ ಹ್ಞೂ
ಇದನ್ನು ನಾನು ಇವತ್ತು ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಇದನ್ನು ದಿನ ಹೇಳ್ಕೋಬೋದು.
ಇದು ನೀವೇ ಮಾಡಿರುವಂಥ ಒಂದು ಚಿಕ್ಕ ಒಂದು ಪುಸ್ತಕ.
ನಾನೇ ಮಾಡಿರ್ತಕ್ಕಂಥ ಒಂದು ಚಿಕ್ಕ ಚಿಕ್ಕ ಪುಸ್ತಕ ಲಲಿತಾ ಸಹಸ್ರನಾಮದ್ದು. ಆಕೆಗೆ ಒಂದು ಹೆಸರಲ್ಲ, ಒಂದು ಶಕ್ತಿ ಅಲ್ಲ, ಆಕೆ ಕೋಟ್ಯಾಂತರ ಶಕ್ತಿಗಳು.
ಹ್ಞೂ
ಆ ಕಡೆ ಹೂಂಕಾರ ಮಾತ್ರದಿಂದಲೇ ಎಷ್ಟೆಷ್ಟು ಶಕ್ತಿಗಳು, ಎಷ್ಟೆಷ್ಟು ಇದು ಇದನ್ನು ಚೆಂಡುಮುಂಡರನ್ನ ತುಂಡರಿಸಿ ಆಕೆ ರುಂಡು ಮಾಲಿನ್ಯ ಕೂಡ ಆಗ್ಬಿಡ್ತಾಳೆ. ಅತಿ ಭಯಂಕರವಾಗಿ ಎಲ್ಲಾನು ನಾವು ಯುದ್ಧ ಭೂಮಿಲಿ ನೋಡ್ತೀವಿ. ಅದೆಲ್ಲ ಪಾರಾಯಣ ಸಪ್ತಶತಿನಲ್ಲಿ ಬರುತ್ತೆ. ಆ ಸಪ್ತಶತಿ ಪಾರಾಯಣ ಅಷ್ಟು ಸುಲಭವಾಗಿಲ್ಲ, ಬೇರೆ ಯಾರ ಹತ್ರ ಮಾಡಿಸ್ಬೇಕು ಅಥವಾ ದೇವಸ್ಥಾನಗಳಲ್ಲಿ ಸಾಮೂಹಿಕವಾಗಿ ಕೂಡ ಇವಾಗ ಚಂಡಿಕಾ ಹೋಮ ನೀವು ಹೇಳ್ದಂಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಕೊಟ್ಬಿಟ್ಟು ಚಂಡಿಕಾ ಹೋಮ ಮಾಡ್ತಾ ಮಾಡೋದು ತುಂಬ ಸ್ವಲ್ಪ ದುಬಾರಿ ಆಗಿರ್ಬೋದು.
ಹ್ಞೂ
ಆಗ ಸಾಮೂಹಿಕ ಕಾರ್ಯ ಈಗ ಈ ನವರಾತ್ರಿನಲ್ಲಿ ಎಲ್ಲರೂ ಮಾಡಲಿ ಅಂತ ನಂದೊಂದು ಪ್ರಾರ್ಥನೆ ಮಾಡ್ಕೋತೀನಿ.
ಹ್ಞೂ
ಆಕೆ ಯಾ ದೇವಿ ಸರ್ವರೂಪೇಣ ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಫಸ್ಟೇ ಹೇಳಿದೆ, ಎಲ್ಲರಲ್ಲೂ ತಾಯಿ ಸ್ವರೂಪಳು ಆಕೆ, ಎಲ್ರಿಗಿಂತ ದೊಡ್ಡೋಳು ಶ್ರೀಮಾತ್ರೇ ನಮಃ.
ಹ್ಞೂ
ಲಲಿತಾ ಸಹಸ್ರನಾಮದಲ್ಲಿ ಮೊದಲು ಬರ್ತಕ್ಕಂಥ ನಾಮನೇ ಅದು. ಆ ತಾಯಿ ಕೃಪೆಯಿಂದ ಒಂದೆರಡು ಮಾತಾಡ್ತಾ ಇದ್ದೀನಿ ಇವತ್ತು ಅಂದರೆ ನನಗೆ ನನಗೆ ಗೊತ್ತಿಲ್ಲ, ನಾನು ಅಂಥ ದೊಡ್ಡ ಒಂದು ಶಾಸ್ತ್ರ ಸಂಬಂಧನ ತಿಳ್ಕೊಂಡವನಲ್ಲ, ಅದು ಹೇಗೋ ಒಂದೆರಡು ಮಾತಾಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಈ ದುರ್ಗಾ ಸಪ್ತಶತಿ ಇಲ್ಲದೆ ಇದ್ದರೆ ಇದನ್ನು ದಿನ ಅವರು ಹೇಳ್ಕೊಳ್ತಕ್ಕಂಥದ್ದು. ಆಮೇಲೆ ಅದೇ ಹಳೆ ಕಾಲದಲ್ಲಿ ಹೋಗ್ತಿದ್ದಂಗೆ ದಿನ ಏನೋ ಒಂದು ನೈವೇದ್ಯಕ್ಕೆ ಏನೋ ಒಂದು ಮಾಡಿರೋರು, ನೈವೇದ್ಯಕ್ಕೆ ಕೊಡೋರು, ಅದನ್ನೆಲ್ಲ ಸ್ವೀಕಾರ ಮಾಡೋದು, ಈ ರೀತಿಯಾಗಿತ್ತು. ಆಮೇಲೆ ಮುಂದುವರೆದಂತೆ ಬ್ರಹ್ಮದೇವರು ಏನು ಮಾಡ್ತಾರೆ, ಈ ನವರಾತ್ರಿಯಲ್ಲಿ ನಮ್ಮ ತಿರುಪತಿನಲ್ಲಿ ಬ್ರಹ್ಮೋತ್ಸವ ಅಂತ ಆಚರಣೆ ಮಾಡ್ತಾರೆ.
ಹ್ಞೂ
ಅವರಿಂದ ಪ್ರಾರಂಭವಾಗಿದ್ದು ಇವತ್ತೂ ನವರಾತ್ರಿಯಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ ತಿರುಪತಿಯಲ್ಲಿ.
ಹೌದು, ಬೇರೆ ದಿವಸ ಪೂಜೆ ಇಲ್ಲ.
ಅವು ಬೇರೆ ದಿವಸ ನಡೆಯೋದಿಲ್ಲ. ಅಲ್ಲಿ ತಿರುಪತಿನಲ್ಲಿ ದೇವರನ್ನು ಕೂಡ ಆದಿಶಕ್ತಿ ಅಂತಲೇ ಹೇಳ್ತಾರೆ ಕೆಲವರು.
ಹೌದು.
ಅದೂ ಕೂಡ ಒಂದು ವಿಚಾರ. ಯಾರು ಬ್ರಹ್ಮೋತ್ಸವಕ್ಕೆ ಈ ಥರ ಪುಣ್ಯಾತ್ಮರು ಹೋಗೋರು ಇದ್ದರೆ ಈಗ ಅವರು ಪುಣ್ಯ ಮಾಡಿದ್ದಾರೆ ನಮಗಿನ್ನ ಅಂತಲೇ ನಾನು ತಿಳ್ಕೊತೀನಿ.
ಹ್ಞೂ ಹ್ಞೂ
ಆಗ ಬ್ರಹ್ಮೋತ್ಸವ ನಡೆಯುತ್ತೆ. ಸೊ ಇದಿಷ್ಟು ವಿಚಾರಗಳು ನವರಾತ್ರಿ ಬಗ್ಗೆ. ಪ್ರತಿದಿನ ಪ್ರತಿ ಗಳಿಗೆ ಎಲ್ಲವೂ ಕೂಡ ಶುಭ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ.
ಹ್ಞೂ ಬ್ರಹ್ಮದೇವರಿಗೆ ಪೂಜೆ ಇಲ್ಲ ಅಂತ ಹೇಳ್ತಾರೆ. ನಾವು ಬಾಲ್ಯದಲ್ಲಿ ಕೇಳಿದ್ವು. ಆದರೆ ನಮ್ಮ ಹರಿಹರಪುರ ಮಠದಲ್ಲಿ ಒಂದು ದಿನ, ಅದು ಯಾವತ್ತು ಹೇಳಿ, ನವರಾತ್ರಿನಲ್ಲಿ ಒಂದು ದಿವಸ ಊರಿನ ಹೊರಗಡೆ ಒಂದು ಬ್ರಹ್ಮನವನ ಅಂತ ಒಂದು ದೊಡ್ಡ ಮಾವಿನ ಮರ ಇತ್ತು.
ಹಾಂ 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 ಹಾಂ
ಅಲ್ಲಿ ನಾಗರ ಕಲ್ಲು ಇತ್ತು, ಅದನ್ನು ಬ್ರಹ್ಮನವನ ಅಂತ ಕರೀತಾ ಇದ್ದರು. ಅಲ್ಲಿ ಮಠದ ಉಪ್ಪರಿಗೆನಲ್ಲಿ ಒಂದು ಪಲ್ಲಕ್ಕಿ ಇತ್ತು. ಆ ಪಲ್ಲಕ್ಕಿಯನ್ನು ಇಳಿಸಿ ಆ ಒಂದು ಬ್ರಹ್ಮರಥೋತ್ಸವವನ್ನು ಅವತ್ತು ಮಾಡ್ತಾಯಿದ್ರು, ಬ್ರಹ್ಮನಿಗೆ ಪೂಜೆ ಮಾಡ್ತಾಯಿದ್ರು.
ಹಾಂ ಹಾಂ
ಜೊತೆಗೆ ರಾತ್ರಿ ಹೊತ್ತು ಪ್ರತಿದಿನ ವಿದ್ವತ್ ಸಭೆ, ವಿದ್ವತ್ ಸಭೆಯಲ್ಲಿ ಆವತ್ತಿನ ಸ್ವಾಮೀಜಿ ಸ್ವಯಂ ಪ್ರಕಾಶ ರಮಾನಂದ ಅಭಿನವ ಸ್ವಾಮೀಜಿಗಳು ಪೀಠದಲ್ಲಿದ್ದರು.
ಹ್ಞೂ
ಮುಂದೆ ಅವರ ನಂತರದಲ್ಲಿ ಈಗ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮಿಗಳು ಈಗ ಅಲ್ಲಿ ಒಂದು ಪೀಠವನ್ನು ಅಲಂಕರಿಸಿದ್ದಾರೆ. ಇವತ್ತು ನವರಾತ್ರಿ ನಡೀತಾ ಇದೆ. ರಾತ್ರಿ ಹೊತ್ತು ವಿದ್ವತ್ ಸಭೆಯಲ್ಲಿ ಎಲ್ಲ ಈ ಪಂಚಾಂಗ ಶ್ರವಣದಿಂದ ಹಿಡಿದು ಸಂಗೀತ ಸೇವೆ, ಋಗ್ವೇದ ಸೇವೆ, ಯಜುರ್ವೇದ ಸೇವೆ, ಪ್ರತಿಯೊಂದು ಅದು ಎಷ್ಟೋ ಥರದ ಸೇವೆಗಳಿದ್ವು. ನಾವು ಬಾಲ್ಯದಲ್ಲಿ ನೋಡಿದ್ರಿಂದಾಗಿ ಅದರ ಬಗ್ಗೆ ನಮಗೆ ವಿವರಣೆಗಳು ಗೊತ್ತಿಲ್ಲ. ಆದರೆ ಎಷ್ಟು ಅದನ್ನು ನಾವು
ಅನುಭವಿಸಿದ್ದೀರ.
ಅನುಭವಿಸಿದ್ದೀವಿ, ಸಂತೋಷಪಟ್ಟಿದ್ದೀವಿ ಅಂದರೆ, ಅದಾದ ಮೇಲೆ ಕೊನೆಯಲ್ಲಿ ಮಹಾಮಂಗಳಾರತಿ, ಮಹಾಮಂಗಳಾರತಿ ಹೊತ್ತಿನಲ್ಲಿ ಒಂದು ನಗಾರಿ ಬಾರಿಸ್ತಾ ಇದ್ದರು.
ಹಾಗಾಗಿ
ಆ ದಸರಾ ಇರುವಷ್ಟೂ ದಿವಸ ಬೆಳಗ್ಗೆ ಆರು ಗಂಟೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಸಂಜೆ ಆರು ಗಂಟೆಗೆ ಹಾಗೂ ಮಹಾಮಂಗಳಾರತಿ ಸಮಯದಲ್ಲಿ ಈ ನಗಾರಿ ಬಾರಿಸೋದು. ಆಮೇಲೆ ಅಲ್ಲಿ ಅನ್ನದಾನ ನಡೆಯುತ್ತಲ್ಲ, ಮಜ್ಜಿಗೆ ಅನ್ನ ಬಡಿಸ್ತಾ ಇದ್ದಾಗ ಊಟ ಮುಗೀತು ಅಂತ ಮೊದಲನೇ ಪಂಕ್ತಿ ಆದ ತಕ್ಷಣ ಆ ನಗಾರಿ ಬಾರಿಸೋದು. ಅದಕ್ಕೊಂದು ದೊಡ್ಡ ನಗಾರಿ ಇತ್ತು. ನಾನು ಬಾಲ್ಯದಲ್ಲಿ ಅದನ್ನು ಕಾಡಿ ಬೇಡಿ ಆ ನಗಾರಿ ಬಾರಿಸೋ ಒಬ್ಬ ಕೊರಗ ಅಂತ ನಮ್ಮಲ್ಲಿ ಒಬ್ಬ ಅಂಬಿಗ ಇದ್ದ.
ಆಯ್ತಾ,
ಅಂದರೆ ನೋಡಿ, ದೇವಸ್ಥಾನಗಳಲ್ಲಿ ಜಾತಿ ಭೇದಗಳೇನೂ ಇರಲಿಲ್ಲ, ಅವತ್ತಿಗೂ ಇರಲಿಲ್ಲ.
ಏನೂ ಇರಲ್ಲ.
ಆ ನಗಾರಿಯನ್ನು ಬಾರಿಸೋದಕ್ಕೆ ಆ ಅಂಬಿಗ ಕೊರಗನ್ನು ಕರ್ಕೊಂಡ್ಬಂದಿದ್ದು, ಅವನು ಬಾರಿಸ್ತಾ ಇದ್ದ ಅದನ್ನ. ನಾನು ಅವನ ಹತ್ರ ಕಾಡಿ ಬೇಡಿ ಆ ಕೋಲಿಸ್ಕೊಂಡು ಒಂದು ಯಾವ್ದಾದ್ರು ಒಂದು ಸೆಷನ್ನಲ್ಲಾದರೂ ನಾನು ಅದನ್ನ ಬಾರಿಸ್ಬೇಕು ಅಂತ ನಾನು ಬಾರಿಸಿದ್ದುಂಟು.
ಹಾಂ, ನಿಮಗೆ ಆ ಯೋಗ ಇತ್ತು. ಎರಡು ಸ್ತೋತ್ರಗಳನ್ನು ಹೇಳಿಬಿಟ್ಟು ಇದು ಹೇಳಿದ ಮೇಲೆ ಇದರೊಳಗಡೆ ಎಲ್ಲ ಸ್ತೋತ್ರಗಳೂ ಉತ್ತಮನೇ.
ಹಾಂ ಹ್ಞೂ
ಇದರೊಳಗಡೆ ಅರ್ಗಲ ಸ್ತೋತ್ರ ಇದೆ, ಸಿದ್ಧಕುಂಜಿಕಾ ಸ್ತೋತ್ರ ಅಂತಿದೆ, ಆಮೇಲೆ ದೇವಿ ಇದನ್ನು ಮಾಡಿರತಕ್ಕಂಥ ವರದಾನ ಸ್ತೋತ್ರಗಳು ಬೇಕಾದಷ್ಟಿದೆ. ಆದರೆ ಒಂದೇ ಸ್ತೋತ್ರ ಹೇಳಬೇಕೋ ಬೇಡವೋ ನನಗೆ ಗೊತ್ತಿಲ್ಲ.
ಹ್ಞೂ
ಆದರೆ ಅದರೊಳಗಡೆ ಉತ್ತಮವಾಗಿ ದುರ್ಗಾಪಾಠ ಫಲಂ ಲಭೇತ್ ಅಂತ ಬರೋದ್ರಿಂದ ಆ ಒಂದು ಸ್ತೋತ್ರನ ನಾನು ಹೇಳ್ತೀನಿ.
ಹ್ಞೂ
ಆಮೇಲೆ ಕ್ಷಮಾಪಣ ಸ್ತೋತ್ರ ಹೇಳ್ತೀನಿ.
ಹಾಂ ಹಾಂ
ದುರ್ಗಾ ಕ್ಷಮಾಪಣ ಸ್ತೋತ್ರ ಎಲ್ಲ ಪೂಜೆ ಆದಮೇಲೆ ಕ್ಷಮಾಪಣ ಸ್ತೋತ್ರನ ಶಂಕರಾಚಾರ್ಯರು ರಚನೆ ಮಾಡಿರೋದು, ಅದನ್ನು ಹೇಳಲೇಬೇಕು.
ಹ್ಞೂ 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 ಹ್ಞೂ
ಒಂದು ಯಾಗನೋ ಚಂಡಿಕಾ ಯಾಗನೋ ಚಂಡಿಕಾ ಹೋಮನ ಮಾಡಿದ್ಮೇಲೆ ಅಪರಾಧ ಕ್ಷಮಾಪಣ ಸ್ತೋತ್ರನ ಹೇಳಬೇಕು.
ಹ್ಞೂ ಸರಿ ಸರಿ.
ಈಗ ನಾನು ಸಿದ್ಧಕುಂಜಿಕಾ ಸ್ತೋತ್ರ ಒಂದೇ ಒಂದು ಸ್ತೋತ್ರ ಈ ದುರ್ಗಾ ಪಾಠದಲ್ಲಿ ಬರ್ತಕ್ಕಂಥ ಒಂದು ಸ್ತೋತ್ರ ಹೇಳ್ತೀನಿ.
ಹ್ಞೂ
ಅದು ನನಗೆ ಅಪರಾಧ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಯಾಕೆಂದರೆ ಒಂದೇ ಸ್ತೋತ್ರ ಹೇಳಬೇಕೋ ಬೇಡವೋ ಇರಲಿ.
ಹ್ಞೂ ಹ್ಞೂ
ಆದ್ದರಿಂದ ಎರಡನ್ನೂ ಹೇಳಿಬಿಟ್ಟು ನಾನು ಮುಗಿಸ್ತೀನಿ. ಅದು ಶೃಣುದೇವಿ ಪ್ರವಕ್ಷ್ಯಾಮಿ ಕುಂಜಿಕಾ ಸ್ತೋತ್ರಮುತ್ತಮಂ ಏನ ಮಂತ್ರ ಪ್ರಭಾವೇಣ ಚಾಂಡೀ ಜಪಃ ಶುಭೋ ಭವೇತ್. ನ ಕವಚಂ ನ ಅರ್ಗಳ ಸ್ತೋತ್ರಂ ಕೀಲಕಂ ನ ರಹಸ್ಯಕಂ ನ ಸೂಕ್ತಂ ನಾಪಿ ಧ್ಯಾನಂಚ ನನ್ಯಾಸೋ ನ ಚಮರ್ಚನಂ ಕುಂಜಿಕಾಪಾಠಮಾತ್ರೇಣ ದುರ್ಗಾಪಾಠಪದಂ ಲಭೇತ್. ಅತಿ ಗುಹ್ಯತರಂ ದೇವಿ ದೇವಾನಾಮಪಿ ದುರ್ಲಭಂ ಗೋಪನೀಯಂ ಪ್ರಯತ್ನೇನ ಸ್ವಯೋನಿರ್ವ ಪಾರ್ವತಿ ಮಾರಣಂ ಮೋಹನಂ ವಶ್ಯಂ ಸ್ತಂಭನೋಚ್ಚಾಟನಾದಿಕಂ ಪಾಠಮಾತ್ರೇಣ ಸಂಸಿದ್ಧ್ಯತ್ ಕುಂಜಿಕಾ ಸ್ತೋತ್ರಮುತ್ತಮಂ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಓಂ ಗ್ಲಂ ಹುಂ ಕ್ಲೀಂ ಜೌಂ ಸಹ ಜ್ವಾಲಯ ಜ್ವಾಲಯ ಜ್ವಲ ಜ್ವಲ ಪ್ರಜ್ವಲ ಪ್ರಜ್ವಲ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚೆ ಜ್ವಲ ಹಂ ಸಂ ಲಂ ಕ್ಷಂ ಫಟ್ ಸ್ವಾಹ. ನಮಸ್ತೆ ರುದ್ರರೂಪಿಣ್ಯೆ ನಮಸ್ತೆ ಮಧುಮರ್ದಿನಿ ನಮಃ ಕೈಟಭಹಾರಿಣ್ಯೆ ನಮಸ್ತೆ ಮಹಿಷಾರ್ದಿನಿ ನಮಸ್ತೆ ಶುಭಹಂತ್ರೈ ಚ ನಿಶುಂಭಾಸುರಘಾತಿನಿ. ಜಾಗ್ರತಂ ಹಿ ಮಹಾದೇವೀಂ ಜಪಂ ಸಿದ್ಧಿಂ ಕುರುಷ್ವ ಮೇ. ಐಂಕಾರಿ ಸೃಷ್ಟಿರೂಪಾಯೈ ಹ್ರೀಂಕಾರೀಂ ಪ್ರತಿಪಾಲಿಕಾಃ ಕ್ಲೀಂಕಾರಿ ಕಾಮರೂಪಿಣ್ಯೈ ಬೀಜರೂಪೇನ್ ನಮಸ್ತುತೆ. ಚಾಮುಂಡಾ ಚಂಡಘಾತಿ ಚ ಐಕಾರಿ ವರದಾಯಿನಿ ವಿಚ್ಚೇ ಚ ವೇದಾ ನಿತ್ಯಂ ನಮಸ್ತೆ ಮಂತ್ರರೂಪಿಣೆ. ದಾಂ ಧೀಂ ಧೂಂ ಧೂರ್ಜಟೆ ಪತ್ನಿ ವಾಂ ವೀಂ ವೂಂ ವಾಗಧೀಶ್ವರಿ ಕ್ರಾಂ ಕ್ರೀಂ ಕುರುಂ ಕಾಳಿಕಾದೇವಿ ಶಾಂ ಶ್ರೀಂ ಶೂಂ ಮೇ ಶುಭಂ ಕುರು. ಹುಂ ಹುಂ ಹುಂಕಾರರೂಪಿಣ್ಯೈ ಜಂ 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 ವನಾದಿನಿ ಬ್ರಾಂ ಭ್ರೀಂ ಭ್ರೂಂ ಭೈರವೇ ಭದ್ರೇ ಭವಾನ್ಯೈತೈ ನಮೋ ನಮಃ. ಅಂ ಕಂ ಚಂ ಟಂ ತಂ ಪಂ ಯಂ ಶಂ ವೀಂ ಧೂಂ ಐಂ ವೀಂ ಹಂ ಕ್ಷಂ ಧೀಜಾಗ್ರಂ ಧೀಜಾಗ್ರಂ ತ್ರೋಟೆ ತ್ರೋಟೆ ದೀಪ್ತಂ ಕುರು ಕುರು ಸ್ವಾಹ. ಪಾಂ ಪೀಂ ಪುಂ ಪಾರ್ವತಿ ಪೂರ್ಣ ಖಾಂ ಖೀಂ ಖೂಂ ಖೇಚರಿ ತಥಾಃ ಸಾಂ ಸೀಂ ಸುಂ ಸಪ್ತಶತಿ ದೇವ್ಯಾಃ ಮಂತ್ರಸಿದ್ಧಿಂ ಕುರುಷ್ವ ಮೇ. ಇದಂತು ಕುಂಜಿಕಾಸ್ತೋತ್ರ ಮಂತ್ರಜಾಗೃತಿ ಹೇತುವೆ ಅಭಕ್ತಾಯ ನ ದಾತವ್ಯಂ ಗೋಪಿತಂ ರಕ್ಷ ಪಾರ್ವತಿ. ಯಸ್ತು ಕುಂಜಿಕಾಯ ದೇವಿಹೀನಾಂ ಸಪ್ತಶತೀಂ ಪಠೇತ್ ತತಸ್ಯ ಜಾಯತೆ ಸಿದ್ಧರಾರಣ್ಯೇ ರೋದನಂ ಯಥಾ. ಇದು ಈ ಸ್ತೋತ್ರ ಇಲ್ಲದಿದ್ರೆ ಸಪ್ತಶತಿ ಪಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತಾರೆ.
ಹ್ಞೂ
ಈ ಸ್ತೋತ್ರ ಮಾತ್ರದಿಂದಲೇ ಮಧ್ಯಾಹ್ನ ಬರುತ್ತೆ, ದುರ್ಗಾ ಪಾಠ ಫಲ ಲಭ್ಯತೆ.
ಹ್ಞೂ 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 ಹ್ಞೂ
ನಾನು ಅದರಿಂದ ಹೇಳಿದೆ, ಈ ಸ್ತೋತ್ರದಿಂದ ದುರ್ಗಾ ಪಾಠ ಫಲ ಬರುತ್ತೆ ಅಂತ ಹೇಳೋದ್ರಿಂದ ನಾನು ಹೇಳಿದೆ. ಅದು ನನ್ನ ತಪ್ಪಾಗಿದ್ರೆ ಯಾರು ತಿಳಿದ ಮಾಡಿದರೆ ಕ್ಷಮಿಸ್ಬೇಕು ಯಾರು ಅಷ್ಟೇ. ಒಂದು ಎಲ್ಲ ಆದಮೇಲೆ ಶಂಕರಾಚಾರ್ಯರು ಹೇಳ್ತಾರೆ, ತಪ್ಪು ಮಾಡಿದಿರೋ ಏನು ಮಾಡಿದಿರೋ ದೇವಿನ ಬೇಳ್ತಾರೆ, ಅಮ್ಮ ನನಗೆ ಗೊತ್ತಾಗಿಲ್ಲ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಕ್ಷಮಿಸ್ಬಿಡು ಅಂತೇಳಿ ಅಪರಾಧ ಕ್ಷಮಾಪಣ ಸ್ತೋತ್ರ ಅದನ್ನು ಅವರು ಹೇಳ್ತಾರೆ.
ಹಾಂ ಹಾಂ ಹ್ಞೂ.
ಅಪರಾಧ ಶತಂ ಕೃತ್ವ ಜಗದಂಬೇತಿ ಚೋಚರೇತ್ ಯಾಂ ಗತಿ ಸಮಮಾಪ್ನೋತಿ ನಾಥಂ ಬ್ರಹ್ಮಾದಯ ಸುರಾಃ ಸಾಪರಾಧಸ್ಮಿ ಶರಣಂ ಪ್ರಾಪ್ತಸ್ತ್ವಾಂ ಜಗದಂಬಿಕೆ ಇದಾರ್ಮನಕಂಪ್ಯೋಹಂ ಯಚಚ್ಚಸಿ ತಥಾ ಕುರು. ಅಜ್ಞಾನಾದಿಸ್ಮೃತೆ ಭ್ರಾಂತ್ಯ ಯನ್ಯೋನ್ಯಮರಿಕಂ ಕೃತಂ ತತ್ಸರ್ವಂ ಕ್ಷಮ್ಯತಾಂ ದೇವಿ ಪ್ರಸೀದ ಪರಮೇಶ್ವರಿ. ಕಾಮೇಶ್ವರಿ ಜಗನ್ಮಾತಾ ಸಚ್ಚಿದಾನಂದ ವಿಗ್ರಹೇ ಗೃಹಾಣಾಚಾರ್ಯ ಮಮಂ ಪ್ರೀತ್ಯ ಪ್ರಸೀದ ಪರಮೇಶ್ವರಿ. ಸರ್ವರೂಪಮಯಿ ದೇವಿ ಸರ್ವದೇವೀಮಯಂ ಜಗತ್ ಅತೋಹಂ ವಿಶ್ವರೂಪಾಂ ತ್ವಾ ನಮಾಮಿ ಪರಮೇಶ್ವರೀಂ. ಯದಕ್ಷರಂ ಪರಿಭ್ರಷ್ಟಂ ಮಾತ್ರಾಹೀನಂ ಚ ಯದ್ಭವೇತ್ ಪೂರ್ಣಂ ಭವತು ತತ್ಸರ್ವಂ ತ್ವತ್ಪ್ರಸಾದಾನ್ ಮಹೇಶ್ವರಿ. ಯದತ್ರ ಪಾಠೆ ಜಗದಂಬಿಕೆ ಮಯಾ ವಿಸರ್ಗಬಿಂದ್ವಕ್ಷರಹೀನಮೀರಿತಂ ತದಸ್ತು ಸಂಪೂರ್ಣತಮಂ ಪ್ರಸಾದತಃ ಸಂಕಲ್ಪಸಿದ್ಧಿಶ್ಚ ಸತೈವ ಜಾಯತಂ. ಯನ್ಮಾತ್ರಾ ಬಿಂದುಬಿಂದುದ್ವಿತೀಯ ಪದಪದದ್ವಂದ್ವವರ್ಣಾದಿಹೀನಂ ಭಕ್ತ್ಯಾ ಭಕ್ತ್ಯಾನುಪೂರ್ವಂ ಪ್ರಸವಕೃತಿವಶಾತ್ ವ್ಯಕ್ತಮವ್ಯಕ್ತಮಂ ವಾ ಮೋಹತಜ್ಞಾನತೋ ವಾ ಪಠಿತಮಪಠಿತಂ ಸಾಂಪ್ರತಂ ತೇಸ್ತವಸ್ಮಿನ್ ತತ್ಸರ್ವಂ ಸಾಂಗಮಾಸ್ತಾಂ ಭಗವತಿ ವರದೆ ತ್ವತ್ಪ್ರಸಾದಾತ್ ಪ್ರಸೀದ ಪ್ರಸೀದ ಭಗವತ್ಯಂಬ ಪ್ರಸೀದ ಭಕ್ತವತ್ಸಲೆ ಪ್ರಸಾದಂ ಕುರು ಮೇ ದೇವಿ ದುರ್ಗೇ ದೇವಿ ನಮಸ್ತುತೆ.
ಈ ಸ್ತೋತ್ರ ಅವರು ಹೇಳಿರೋದು ಮಧ್ಯ ಎಲ್ಲರ ಮಾತಾಡುವಾಗ ಅಥವಾ ಸ್ತೋತ್ರ ಹೇಳುವಾಗ ತಪ್ಪಾಗಿದ್ದರೆ ಕ್ಷಮ ಕ್ಷಮಿಸು ಅಂಥೇಳಿ ದೇವಿನ ಪ್ರಾರ್ಥನೆ ಮಾಡಿ ಶಂಕರಾಚಾರ್ಯರು ನಮ್ಮ ಗುರುಗಳು ಕುಲುಗುರುಗಳು ಹೇಳಿರ್ತಕ್ಕಂಥದ್ದು ಇದನ್ನು ಹೇಳಿದ್ದು ನನಗೆ ಸ್ವಲ್ಪ ತೃಪ್ತಿಯಾಗಿದೆ.
ಹ್ಞೂ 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 ಯಾವುದೇ ಶುಭಾಶುಭ ಸಮಾರಂಭಗಳಲ್ಲಿ, ಕಾರ್ಯಗಳಲ್ಲಿ ಕೊನೆಯಲ್ಲಿ ಒಂದು ಹೇಳ್ತೀವಲ್ಲ, ಮಂತ್ರತಂತ್ರ ಲೋಪದೋಷ ಪ್ರಾಯಶ್ಚಿತಾರ್ಥಂ ನಾಮತ್ರಯ ಮಹಾಮಂತ್ರ ಜಪಂಕರಿಷ್ಯೆ ಅಂತ ಹೇಳಿ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳ್ತೀವಲ್ಲ, ಹಾಗೆ ಯಾವುದೇ ಕಾರ್ಯ ಮಾಡಿದಾಗ ಅಲ್ಲಿ ಯಾವುದಾದ್ರೂ ನಮ್ಗೆ ಗೊತ್ತಿಲ್ಲದೆ ತಪ್ಪಾಗಿದ್ದರೂ ಸಹ ಗೊತ್ತಿಲ್ಲದೆ ತಪ್ಪು ಮಾಡಿದರೆ ಕ್ಷಮಿಸ್ಬಿಡಿ ಸರ್ ಅಂತ ಕೇಳ್ತೀವಲ್ಲ, ಹಾಗೆ ಒಂದು ಕ್ಷಮೆ ಕೇಳ್ಕೊಂಡಿದ್ದಾರೆ.
ಲೋಪದೋಷ ಹೌದು, ಅಷ್ಟೇ, ಕ್ಷಮೆ ಕೇಳಿದ್ದೀವಿ ಆ ಥರ.